ನೋಡಿ. Hi hello welcome to back my YouTube channel friends. Friends, ನಾವು ಇವತ್ತು ಎಲ್ಲಿ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತೊಂದು ಬ್ಯೂಟಿಫುಲ್ ಆಗಿರೋ ನೇಚರ್ನ ತೋರಿಸ್ತೀನಿ ಬನ್ನಿ. ಅದ್ರ ತುಂಬ ಗಾಳಿ ಬರ್ತಾ ಇದೆ ನೋಡಿ, ನನ್ನ ವಾಯ್ಸ್ ಎಕೋ ಆಗುತ್ತೆ, ನಿಮಗೆ ಕೇಳಿಸ್ತಿಲ್ಲ ಅನ್ಸುತ್ತೆ. ತುಂಬಾನೇ ಗಾಳಿ ಇದೆ ಫ್ರೆಂಡ್ಸ್ ನೋಡಿ.
ಹಾಯ್,
ದುಬೈ ಸಿಟಿಗೆ ಬಂದಿದ್ದೀವಿ ಫ್ರೆಂಡ್ಸ್ ನೋಡಿ. ನಾವು ವಾಕ್ ಮಾಡ ಅಂತ ದುಬೈಗೆ ಬಂದಿದ್ದೀವಿ ಇಷ್ಟು ದೂರ.
ವಾಕ್ ಮಾಡಕ್ಕಂತಾನೆ ನಮ್ಮ ಅತ್ತೆ ದುಬೈ ಕರ್ಕೊಂಡ್ ಬಂದಿದ್ದಾಳೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ವಿಡಿಯೋ ನೋಡ್ತಾ ನೋಡ್ತಾ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಹೀಗೆ ವಾಕ್ ಮಾಡ್ತಿರ್ಬೇಕಾದ್ರೆ ನನ್ನ ಮನಸ್ಸಿಗೆ ಏನೋ ಅನಿಸ್ತು ಫ್ರೆಂಡ್ಸ್. ಅದು ಏನು ಅನಿಸ್ತು, ನಾನು ಏನು ಮಾಡಿದೆ ಲಾಸ್ಟಿಗೆ, ನನಗೆ ಅಂತ ನಿರ್ಧಾರ ತಗೋಬಾರ್ದಾಗಿತ್ತು, ಆದರೂ ತಗೊಂಡೆ. ಏನು ಮಾಡಿದೆ ಅಂತ ಲಾಸ್ಟ್ ವಿಡಿಯೋ ಎಂಡಲ್ಲಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಏನು ಮಾಡಿದೆ ಅಂತ ನಾನು ಬಿಟ್ಟು. ನನಗಂತೂ ತುಂಬಾ ಬೇಜಾರಾಗಿತ್ತು ಫ್ರೆಂಡ್ಸ್, ಅದಕ್ಕೆ ಆ ಥರ ಮಾಡಿದೆ ಫ್ರೆಂಡ್ಸ್. ಇವತ್ತು ನಾವು ನಮ್ಮ ನಾದಿನಿ ಮನೆಗೆ ಬಂದಿದ್ದೀವಿ ನೋಡಿ. ದೀಕ್ಷಿತ್ ಬೆಳಗ್ಗೆನೇ ಬಂದಿದ್ದ. ಚಾರ್ವಿ ಸ್ಕೂಲಿಗೆ ಹೋಗ್ತಿರ್ಬೇಕಾದ್ರೆ ನಾನು ಪೂಪಿ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಬೆಳಗ್ಗೆನೇ ಬಂದಿದ್ದ. ನಾವು ಈಗ ಚಾರ್ವಿ ಸ್ಕೂಲ್ ಮುಗಿಸ್ಕೊಂಬಂದ್ಲು, ತ್ರೀ ಓ ಕ್ಲಾಕ್ ಆಗಿತ್ತು. ನಾವೀಗ ನಮ್ಮ ನಾದಿನಿ ಮನೆಗೆ ಬಂದಿದ್ದೀವಿ. ಈಗ ತ್ರೀ ಫಾರ್ಟಿ ಫೈವ್ ಆಗಿದೆ. ಅಲ್ಲಿಂದ ನಡ್ಕೊಂಡೇ ಬಂದ್ವಿ. ತುಂಬ ದೂರ ಇದೆ, ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಇದೆ. ಅಲ್ಲಿಂದ ನಡ್ಕೊಂಬಂದ್ವಿ. ಈಗ ಮನೆಯಲ್ಲಿದ್ದೀವಿ ನೋಡಿ ಫ್ರೆಂಡ್ಸ್. ಬಂದ ತಕ್ಷಣ ನಮ್ಮ ನಾದಿನಿ ನಮಗೆ ಟೀ ಮಾಡಿಕೊಡ್ತಾ ಇದ್ದಾಳೆ ನೋಡಿ. ನಾವು ಬಂದರೆ ಸಾಕು, ಏನಾದರೂ ಒಂದು ಅತಿಥಿ ಉಪಚಾರ ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸ್. ನಮಗೇನು ಬೇಕು ಅದನ್ನೆಲ್ಲ ಮಾಡಿಕೊಡ್ತಿರ್ತಾರೆ. ಈಗ ನೋಡಿ, ಬಂದ ತಕ್ಷಣ ಟೀ ಕೊಟ್ಟರು. ಈಗ ಟೀ ಫ್ರೆಂಡ್ಸ್, ನಮ್ಮ ನಾದಿನಿ ಮನೆ ಹತ್ರ ಒಂದು ಒಳ್ಳೆ ನೇಚರ್ ಇದೆ. ಆ ನೇಚರ್ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೀನಿ, ಓಕೆನಾ? ಅವ್ರ ಮನೆ ಸುತ್ತಮುತ್ತಲೂ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ನೇಚರು. ಹಾಗೆ ಮುಂದೆ ಸ್ವಲ್ಪ ಹೋದರೆ ಅಲ್ಲಿ ಒಂದು ಸ್ಟುಡಿಯೋ ಇದೆ, ಫಿಲ್ಮ್ ಸ್ಟುಡಿಯೋ. ಆ ಸ್ಟುಡಿಯೋಯಿಂದ ಇನ್ನೂ ಸ್ವಲ್ಪ ಮುಂದೆ ಹೋದರೆ ತುಂಬಾ ಚೆನ್ನಾಗಿರೋ ನೇಚರ್ ಇದೆ. ನೀರೆಲ್ಲ ಇದೆ, ಮತ್ತು ಗಿಡ ಮರ ಬೆಟ್ಟ ಗುಡ್ಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ ಇವತ್ತು, ಬನ್ನಿ ಫ್ರೆಂಡ್ಸ್. ನಾನು ಮತ್ತು ನಮ್ಮ ನಾದಿನಿ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅನಿಸಿದರೆ ನಾವು ಮಕ್ಳಿಗೆ ಕರ್ಕೊಂಡು ಇಬ್ಬರು ಹೋಗ್ಬಿಡ್ತೀವಿ.
ಪಾರ್ಕಿಗೆ ಹೋಗ್ತಾ ಇದೀವಿ.
ಯಾವುದಾದ್ರೂ ಒಂದು ಒಳ್ಳೆ ಪ್ಲೇಸ್ ನೋಡಬೇಕಂತ ಆಸೆ ಇದ್ದರೆ ಇಬ್ಬರು ಕೂಡ ಮಕ್ಳನ್ನ ಕರ್ಕೊಂಡು ನಾವು ದೂರ ಇರಲಿ ಹತ್ತಿರ ಇರಲಿ ಹೋಗ್ಬಿಡ್ತೀವಿ ಫ್ರೆಂಡ್ಸ್.
ಸಾನ್ವಿ ಬೇಟ.
ನಮ್ಮ ಮನೆಯವ್ರಿಗೆ ಕೇಳ್ತೀವಿ, ಆ ಪರ್ಮಿಷನ್ ತೊಗೊಂಡ್ಬಿಟ್ಟು ನಾವು ಹೊರಗಡೆ ಸುತ್ತಾಡ್ಕೊಂಬಂದ್ಬಿಡ್ತೀವಿ ಇಬ್ಬರು ಸೇರಿ. ಚಾರ್ವಿಗೂ ದೀಕ್ಷಿತ್ಗೂ ಇಬ್ಬರಿಗೂ ಹೊರಗಡೆ ಸುತ್ತಾಡ್ಬೇಕಂದ್ರೆ ತುಂಬಾ ಇಷ್ಟ. ಅವರು ಯಾವಾಗಲೂ ನನಗೆ ಅಲ್ಲಿ ಕರ್ಕೊಂಡೋಗು ಇಲ್ಲಿ ಕರ್ಕೊಂಡು ಹೋಗು ಅಂತ ಪೀಡಿಸ್ತಾನೆ ಇರ್ತಾರೆ. ಅದಕ್ಕೆ ಇವತ್ತು ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಬಂದಿದ್ದೆ, ತೋರಿಸ್ತಾ ಇದ್ದೀನಿ ನೋಡಿ. ಈಗ ನನಗೆ ಎತ್ಕೊ ಅಂತ ನನಗೆ ಪೀಡಿಸ್ತಿದ್ದಾನೆ, ಅವ್ನು ನಡೆಯೋಕ್ಕಾಗ್ತಿಲ್ಲ, ನನಗೆ ಎತ್ಕೊ ಅಂತ ಹೇಳ್ತಿದ್ದಾನೆ ದೀಕ್ಷಿತ್.
ಫ್ರೆಂಡ್ಸ್, ಇಲ್ಲಿ ಒಂದು ಸ್ಟುಡಿಯೋ ಇದೆ ಅಂತ ಹೇಳಿದ್ನಲ್ವಾ, ಫಿಲಮ್ ಸ್ಟುಡಿಯೋ ನೋಡಿ ಇಲ್ಲಿದೆ, ಪಿಕಾಕ್ ಫಿಲಮ್ ಸ್ಟುಡಿಯೋ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಬರ್ತಿರ್ತಾರೆ ಫ್ರೆಂಡ್ಸ್. ಒಂದ್ಸಲನೂ ನಾವು ನೋಡಿಲ್ಲ. ಇಲ್ಲಿ ನಡೀತಿರುತ್ತಂತೆ ಶೂಟಿಂಗ್ಸ್ ಎಲ್ಲ. ಇಲ್ಲೇ ನಾವು ಹೋಗ್ತಿರೋ ಪ್ಲೇಸ್ ಹತ್ರನೇ ಇತ್ತು, ಅದಕ್ಕೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವತ್ತು ಯಾವುದೋ ಒಂದು ಶೂಟ್ ನಡೀತಾ ಇದೆ, ಅದು ಬೈಕ್ ಅಡ್ವರ್ಟೈಸ್ಮೆಂಟ್ ಶೂಟ್ ಅಂತ ಹೇಳಿದ್ರು, ಅದು ನಡೀತಾ ಇದೆ ಅಂತೆ ನೋಡಿ.
ಹಳಿಕನ್ ರೈಪರ್ ಜಾಯ್ ಶ್ವಾಸನ ಗುಂಡು ನೀ ಪಣ್ಣ ಹೊಳಿಕನ್ ಚಾಲ್.
ಫ್ರೆಂಡ್ಸ್, ಇಲ್ಲಿ ಒಂದು ಕೆರೆ ಇತ್ತು. ಕೆರೆ ನೋಡಿ ಎಷ್ಟು ಚೆನ್ನಾಗಿದೆ. ದೀಕ್ಷಿತ್ ಕೆರೆ ನೋಡಿದ ತಕ್ಷಣ ಓಡ್ತಾ ಇದ್ದಾನೆ ನೋಡಿ. ದೀಕ್ಷಿತ್ಗೂ ಚಾರ್ವಿಗೂ ನೀರಂದ್ರೆ ತುಂಬಾನೇ ಇಷ್ಟ. ಮನೆಯಲ್ಲಿ ಹೇಳ್ತಾನೆ ಇದ್ರು, ನನಗೆ ನೀರ್ ಹತ್ರ ಕರ್ಕೊಂಡು ಹೋಗಿ, ಅಲ್ಲಿ ಪಾರ್ಕ್ ಇದೆ ಅಲ್ಲಿ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ರು. ಇದು ಪಾರ್ಕ್ ಅಲ್ಲ, ಜಸ್ಟ್ ವಾಕ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಪ್ಲೇಸ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಆ ಕಡೆ ಈ ಕಡೆ ನೇಚರ್ ಎಲ್ಲ, ಕೆರೆನೂ ಇದೆ, ಮತ್ತೆ ಅಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳೆಲ್ಲ ಇದೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ನೇಚರ್ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಅದರಿಂದ ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. ಈವ್ನಿಂಗ್ ಟೈಮ್ ಆಗಿರ್ಬೋದು, ಮಾರ್ನಿಂಗ್ ಟೈಮ್ ಆಗಿರ್ಬೋದು, ವಾಕ್ ಮಾಡ್ಲಿಕ್ಕೆ ಅಂತ ಇಲ್ಲಿ ಬರ್ತಾರೆ.
ಫ್ರೆಂಡ್ಸ್, ಲಾಸ್ಟ್ ವಿಡಿಯೋ ನೋಡಿ ನಾನು ನಿಮಗೆ ಒಂದು ನಿರ್ಧಾರ ಮಾಡ್ಕೊಂಡಿದ್ದು ಹೇಳ್ತೀನಿ ಅಂತ ಹೇಳಿದ್ನಲ್ವ, ಇದೇ ನೋಡಿ. ನಾನು ನೀರಲ್ಲಿ ಬೀಳ್ತಾ ಇದ್ದೀನಿ ಅಂದ್ಕೊಂಡಿದ್ದಾರೆ ನಮ್ಮ ನಾದಿನಿ. ನಾನು ಹಾಗೆ ಸುಮ್ಮನೆ ಕಾಮಿಡಿ ಮಾಡಿದ್ದು ನೋಡಿ. ನಾನು ಬೀಳ್ತಾ ಇದ್ದೀನಿ ಅಂದ್ಕೊಂಡು ಅವರು ನನ್ನನ್ನು ಎಳಿತಿದ್ದಾರೆ ಬಂದು. ನೋಡಿ, ಬೀಳ್ಬೇಡ ಬಾ ಅಂತ ನನಗೆ ಹೇಳ್ಕೊಂಡು ಹೋದರು ಆ ಕಡೆ. ಜಸ್ಟ್ ಫಾರ್ ಕಾಮಿಡಿ ಮಾಡಿದ್ದು ಫ್ರೆಂಡ್ಸ್, ಸಾರಿ ಏನಾದರೂ ತಪ್ಪಿದ್ರೆ. ಓಕೆನಾ, ಬಾ ಬಾ.